ಆಗಮಿಸಿದಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಹಾಗೂ ನನ್ನ ಸ್ನೇಹಿತರಿಗೆ ಎಲ್ರಿಗೂ ಹೃದಯಪೂರ್ವಕವಾಗಿ ಸ್ವಾಗತ ಕೋರ್ತಾ ಇದ್ದೀನಿ. ಸೊ ರಕ್ಕಸದೃಶ್ಯಂ ಅನ್ನೋದು ಸೊ ನಮ್ಮ ಒಂದು ತಂಡದ ಒಂದು ಕನಸಾಗಿತ್ತು. ನಮ್ಮ ಡೈರೆಕ್ಟ್ರು ಈ ಒಂದು ಸಿನಿಮಾನ ಒಂದು ಪ್ರೊಡ್ಯೂಸರ್ ಪಿಚ್ಗಂತ ಮಾಡ್ಬೇಕಂತ ನಾವು ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ವಿ. ಸೊ ಈ ಒಂದು ಹಂತದವರೆಗೂ ತಲುಪಿದ್ದೀವಿ. ಸೊ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ನಮ್ಮಂಥ ಹೊಸ ಕಲಾವಿದರ ಮೇಲೆ ಇರಲಿ. ಹಾರೈಸಿ ನಮ್ಮಂಥ ಎಲ್ಲ ಕಲಾವಿದರಿಗೆ ಪ್ರೋತ್ಸಾಹ ನೀಡಿ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಸೊ ಹಾಗೂ ನಮಗೆ ಸಪೋರ್ಟ್ ಮಾಡಿದಂಥ ಎಲ್ಲ ನನ್ನ ಟೆಕ್ನಿಷಿಯನ್ಸ್ ಆಗಿರ್ಬೋದು ಹಾಗೂ ಕಲಾವಿದರಾಗಿರ್ಬೋದು ಹಾಗೂ ಬ್ಯಾಕಲ್ಲಿ ಆಫ್ ಸ್ಕ್ರೀನಲ್ಲಿ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಸೊ ಅವರೆಲ್ರಿಗೂ ಇಲ್ಲಿಂದ thanks ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಸಿನಿಮಾನ ನೀವು ನೋಡಿದ್ಮೇಲೆ ನಾವು ಮಾತಾಡಿದ್ರೆ ಇನ್ನೂ ಚೆನ್ನಾಗಿರೋದು. ಸೊ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಕಾನ್ಸೆಪ್ಟ್ ಹೇಳಿ ಸರ್, ಏನು ಏನ್ ಬೇಸ್ ಇಟ್ಕೊಂಡು ಮಾಡಿದ್ದೀರಾ ಸಿನಿಮಾ?
ಸರ್, ಸಿನಿಮಾ ಒಂದು ಕಮರ್ಷಿಯಲ್ ಕಂಟೆಂಟ್ ಇಟ್ಕೊಂಡು ಮಾಡಿದ್ದೀವಿ. ಸೊ ಒಂದು ತಾಯಿ ಎಮೋಷನ್, ಸೆಂಟಿಮೆಂಟ್ಸ್ ಇದೆ, ಒಂದು ಲವ್ ಸ್ಟೋರಿ ಇದೆ. ಸೊ ಎಲ್ಲ ಎಲಿಮೆಂಟ್ಸ್ನ ಒಳಗೂಡಿರೋಂಥ ಒಂದು ಸಿನಿಮಾ ಸರ್.
ಎಷ್ಟು?
ರಕ್ಕಸದೃಶ್ಯಂ ಯಾಕೆ?
ಮೇಡಮ್, ಒಂದು ಸ್ವಲ್ಪ ವೈಲೆನ್ಸ್ ಇದೆ, ಒಂದಷ್ಟು ಕ್ರೌರ್ಯತೆಗಳು ಸಿನಿಮಾದಲ್ಲಿ, ಒಂದಷ್ಟು ಕ್ಯಾರೆಕ್ಟರ್ಗಳಿಂದ ನೀವು ನೋಡುತ್ತೆ ನೋಡ್ತೀರಾ. ಸೊ ಹಾಗಾಗಿ ಆ ಒಂದು ದೃಶ್ಯಗಳ ಒಂದು ಸಮ್ಮಿಲನ ಆಗುತ್ತೆ. ಸೊ ಹಾಗಾಗಿ ರಕ್ಕಸದೃಶ್ಯಂ ಅಂತ ಒಂದು ಟೈಟ್ಲ್ ಇಟ್ಟಿದ್ದೀವಿ madam.
Shooting sir ಎಲ್ಲ ಆಯ್ತು?
Shooting almost eighty percent Channapatna ಮಾಡಿದ್ದೀವಿ. ಸೊ ಮಾಗಡಿಲಿ, ಬೆಂಗಳೂರಲ್ಲಿ ಟ್ವೆಂಟಿ ಪರ್ಸೆಂಟ್ ಮಾಡಿದ್ದೀವಿ.
ಮ್ಯೂಸಿಕ್ ಏನಾದರೂ ಇದೆಯಾ?
ಮ್ಯೂಸಿಕ್ ರೋಹಿತ್ ಸುವೇರ್ ಸರ್ ಮಾಡಿದ್ದಾರೆ ಮೇಡಮ್, ಮಾಡಿದ್ದಾರೆ ಮೇಡಮ್.
ಎಷ್ಟು ಹಾಡಿದೆ? ಹಾಡು ಎಷ್ಟಿದೆ ಇದರಲ್ಲಿ?
ಮೇಡಮ್, ಒಂದು ಬಿಟ್ ಸಾಂಗ್ ಇದೆ ಮೇಡಮ್, ಬಿಟ್ ಸಾಂಗ್ ಒಂದು. Sir, around fifteen days shoot ಮಾಡಿದ್ದೀವಿ ಸರ್. ಒಂದು ಎರಡು ಶೆಡ್ಯೂಲ್ ಹಾಕೊಂಡು ಶೂಟ್ ಮಾಡಿದ್ದೀವಿ. ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಮಾಡಿದ್ದೀವಿ ಸರ್ ಶೂಟ್.
ಹಾಗೂ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಭಿರಾಮ್ ಅಂತೇಳಿ. ಈ ಸಿನಿಮಾ ಸ್ಟಾರ್ಟ್ ಮಾಡುವಾಗ ನನಗೆ ಈ ಸಿನಿಮಾ ಸ್ಟಾರ್ಟ್ ಮಾಡುವಾಗ ನನಗೆ ಸಪೋರ್ಟಿವ್ ಆಗಿದ್ದಿದ್ದು ಸ್ಟಾರ್ಟಿಂಗಲ್ಲಿ ಪೃಥ್ವಿ ಮತ್ತು ವಿವೇಕ್.
ಒಂದ್ ನಿಮಿಷ, ಮೈಕ್ ಒಂದೇ ಕಡೆ ಇಟ್ಕೊಳ್ಳಿ.
ಒಂದ್ ಕಡೆ ಇಟ್ಕೊಳ್ಳಿ, ಒಂದ್ ಕಡೆ.
ಪೃಥ್ವಿ ಮತ್ತು ವಿವೇಕ್ ನಾವು ಸ್ಟಾರ್ಟ್ ಮಾಡುವಾಗ. ನೆಕ್ಸ್ಟ್ ಬಂದ್ಬಿಟ್ಟು ಕುಶ್, ನಮ್ಮ ಕೆ ಡಿ ಭಾರ್ಗವ್ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಅವರು. ಆಮೇಲೆ ಜಾಯ್ನ್ ಆಗಿದ್ದು ಮನೋಜು ಮತ್ತು ವಿನಯ್, ಆಕರ್ಷಕ ವಿನಯ್. ಈ ಎಲ್ಲ ಟೀಮ್ ಸೇರ್ಕೊಂಡು ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ. ನಾವು ಪ್ಲ್ಯಾನ್ ಮಾಡುವಾಗ ನಾಲ್ಕು ಸೀನ್ ಮಾಡೋಣ, ಪ್ರೊಡ್ಯೂಸರ್ ಪಿಚ್ಗೆ ಅಪ್ರೋಚ್ ಮಾಡೋಣ, ನೋಡೋಣ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ವಿ. ಅವಾಗ ಮಾಡ್ತಾ ಮಾಡ್ತಾ ನಮ್ಗೆ ಸ್ಟೋರಿಯಲ್ಲಿ ಹಿಡ್ತಾ ಸ್ಟಾರ್ಟ್ ಆಯಿತು. ಸರಿ ನೋಡೋಣ ಹೆಂಗೆ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡುವಾಗ ವಿನಯ್ ಮತ್ತು ನಮ್ಮ ಇವರು ಮನೋಜ್, ಇಲ್ಲ ನಾವು ಸಪೋರ್ಟಿವ್ ಆಗಿರ್ತೇವೆ, ನಾವು ಮುಂದೆ ಹೋಗೋಣ, ನೋಡೋಣ ಏನಾಗುತ್ತೆ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ನಮಗೆ ನೆಕ್ಸ್ಟ್ ಸಿಕ್ಕಿದ್ದು ಡಿ ಒ ಪಿ ಚಂದ್ರು ಅಂತೇಳಿ. ಆವಾಗ ಅವರು ಅವರು ಸರಿ ಸರ್, ಸರಿ ಅಣ್ಣ ನಾವು ಪ್ಲ್ಯಾನ್ ಮಾಡೋಣ ಬನ್ನಿ ಅಂತೇಳಿ ಸೇರಿ ಸ್ಟಾರ್ಟ್ ಮಾಡಿದ್ದು. ಆವಾಗ ನಮಗೆ ಅರೌಂಡ್ ಸ್ವಲ್ಪ ಬಜೆಟಲ್ಲಿ ಪ್ಲ್ಯಾನ್ ಮಾಡಿದ್ವಿ. ಒಂದು ಐದು ದಿವಸ ಶೆಡ್ಯೂಲ್, ಒಂದು ಒನ್ ಒನ್ ಟೈಮಲ್ಲಿ ಐದು ದಿವಸ ಸ್ಟಾರ್ಟ್ ಮಾಡಿದ್ವಿ ಚನ್ನಪಟ್ಟಣದಲ್ಲಿ. ಆಮೇಲೆ ಸ್ಟಾರ್ಟ್ ಮಾಡಿದ್ದು ನೆಕ್ಸ್ಟು ಮಾಗಡಿ ರೋಡಲ್ಲಿ ನೈಟು ಶೂಟು, ಫೈಟ್ ಸೀನು ಆ ಥರ ಪ್ಲ್ಯಾನ್ ಮಾಡಿ ಸಿನಿಮಾ ಮುಗಿಸಿದ್ವಿ ಸರ್.
ಸರ್, ಯಾರಿಗಾದ್ರೂ ಅಪ್ರೋಚ್ ಮಾಡಿದ್ದೀರಾ ಪ್ರೊಡ್ಯೂಸರ್ಸ್ಗೆ?
ಅಪ್ರೋಚ್ ಮಾಡಿದ್ದೆ ಮೇಡಮ್, ಒಂದು ಟೊ- ಎಷ್ಟು ಎಂಟು ಜನಕ್ಕೆ ಅಪ್ರೋಚ್ ಮಾಡಿದ್ದೆ. ಅವ್ರು ಅದೇ ಹೆಂಗೆ ತೆಗಿತೀರಾ ಅನ್ನೋದು ಒಂದು ಹೇಳಿದರು. ಸ್ವಲ್ಪ ಟೈಮ್ ತೊಗೊಳ್ಳಿ, ಆ ಥರ ಎಲ್ಲ ಪ್ಲ್ಯಾನ್ ಮಾಡಿ ಮಾಡೋಣ ಅಂತಂದರು. ಅವಾಗ ನನಗೆ ಆಲೋಚನೆ ಬಂದಿದ್ದು, ಇಲ್ಲ ನಾನು ಏನೋ ಸ್ವಲ್ಪ ಮಾಡಿ ತೋರಿಸಿದ್ರೇ ಗೊತ್ತಾಗೋದು, ಇಲ್ಲಾಂದ್ರೆ ನನಗೂ ಇದು ಕಷ್ಟ ಆಗುತ್ತೆ ಅಂತೇಳಿ ಆವಾಗ ಯೋಚನೆ ಮಾಡಿ ಸ್ಟಾರ್ಟ್ ಮಾಡಿದ್ದು ಮೇಡಮ್.
ಯಾರಾದರೂ ಪ್ರೊಡ್ಯೂಸರಿಗೆ ತೋರಿಸಿದ್ದೀರಾ ಸಿನಿಮಾನ?
ಅಂದ್ರೆ ಏನಾದರೂ
ಇಲ್ಲ ಮೇಡಮ್, ಇಲ್ಲ ಸರ್, ಯಾರಿಗೂ ತೋರಿಸಿಲ್ಲ ಇನ್ನೂವರೆಗೂ.
ಬಡ್ಜೆಟ್ ಎಷ್ಟಾಯ್ತು ಸರ್?
ಬಜೆಟ್ ಅರೌಂಡ್ ನಾಲ್ಕು ಮೇಲಾಗಿದೆ ಸರ್.
ಸರ್, ನಿಮ್ಮ ಪ್ರಕಾರ ರಕ್ಕಸ ದೃಶ್ಯಂನ ಒಂದು ಮೂರು ನಾಲ್ಕು ಲೈನಲ್ಲಿ ಹೇಳೋದಾದ್ರೆ ಏನಂತ ಹೇಳ್ತೀರಿ?
ರಕ್ಕಸದೃಶ್ಯಾಂ ಅನ್ನೋದು ಒಂದು ವಿಲೇಜಲ್ಲಿ ನಡೆಯುವಂಥ ಸ್ಟೋರಿ. ಒಬ್ಬ ಆ, ಅಂದ್ರೆ ಕಥೆಯಲ್ಲಿ ಟಾಟಾ ಏಸ್ ಡ್ರೈವರ್ ಅಂತ ಆ, ನಾಯಕ ನಟ ಇರ್ತಾನೆ. ಅವನ ಸುತ್ತಮುತ್ತ ನಡೆಯುವಂಥ ಘಟನೆ. ಅವನು ಒಂದು ಟೈಮಲ್ಲಿ ಮೂರ್ನಾಲ್ಕು ಪ್ರಾಬ್ಲಮ್ ಬಂದಾಗ ಅದನ್ನ ಹೆಂಗೆ ಸಾಲ್ವ್ ಮಾಡ್ತಾನೆ ಅನ್ನೋದು ಆ ಕತೆ ಬೇಸ್ ಮೇಲೆ ಮಾಡಿದ್ದು.
ಇದೇನು ರಿಯಲ್ ಸ್ಟೋರಿನಾ ಹೇಗೆ ಸರ್?
ಇಲ್ಲ ಸರ್, ಇಲ್ಲ ಮೇಡಮ್, ಕಾಲ್ಪನಿಕ ಸ್ಟೋರಿ.
ಕಾಲ್ಪನಿಕವಾಗಿ?
ಪಬ್ಲಿಕ್ಕಿಗೆ ಏನು ಮೆಸೇಜ್ ಕೊಡ್ತಾ ಇದ್ದೀರಾ?
ಇಲ್ಲ ಸರ್, ಮೆಸೇಜ್ ಏನಿಲ್ಲ, ಜಸ್ಟ್ ಸಿನಿಮಾ ಎಂಟರ್ಟೈನ್ಮೆಂಟ್.
ಸರ್, ಒಂದು ಶಾರ್ಟ್ ಫಿಲಿಮ್ ಆಗಲಿ ಟೆಲಿಫಿಲಿಮ್ ಆಗಲಿ ಮಾಡಬೇಕಾದ್ರೆ ಒಬ್ಬರ ಪ್ರತಿಭೆ ಹೈಲೈಟ್ ಆಗಿ ಕಾಣಿಸ್ಬೇಕನ್ನೋ ಒಂದು ದೃಷ್ಟಿ ಇರುತ್ತೆ. ಇದರಲ್ಲಿ ಯಾರ ಪ್ರತಿಭೆ ಹೈಲೈಟ್ ಆಗಿ ಕಾಣುತ್ತೆ ಸರ್?
ಒಬ್ರು ಅಂತ ಈ ನಾಲ್ಕು ಜನ ಹೈಲೈಟ್ ಆಗಿ ಕಾಣ್ತಾರೆ.
ಎಸ್.
ನಾಲ್ಕು ಪಾತ್ರಗಳು ತುಂಬಾ ಹೈಲೈಟ್ ಆಗಿ ಕಾಣುತ್ತೆ. ಬಟ್ ಸ್ಟಾರ್ಟಿಂಗ್ ಅಲ್ಲಿ ಅಷ್ಟು ಇದಾಗಲ್ಲ. ಪ್ರತಿಯೊಬ್ರು ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಸರ್. ಇದರಲ್ಲಿ ಯಾರು ಸುಮ್ಮನೆ ಬಂದು ಅಂತಲ್ಲ. ಜಸ್ಟ್ ನಾನು ಫುಲ್ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಕ್ಯಾರೆಕ್ಟರ್ ಬರುತ್ತೆ. ಬಟ್ ನಾವು ಪ್ರೊಡ್ಯೂಸರ್ ಪಿಚ್ಗೆ ಅಂತ ಮಾಡಿದಾಗ ಕ್ಯಾರೆಕ್ಟರ್ ಬಗ್ಗೆ ಅಷ್ಟೇ ತೋರಿಸಿದೀವಿ. ನನ್ಗೆ ಮೇನ್ ಕತೆ ಬಂದು ಬೇರೆ ಇರೋದು. ಬಟ್ ಈ ಲೈನ್ ತಗೊಂಡು ಈಗ ಜನಕ್ಕೆ ತೋರ್ಸಕ್ಕೆ ಏನ್ ಬೇಕೋ, ನಮ್ಮ ಬಜೆಟ್ ಅಲ್ಲಿ ಏನ್ ಮಾಡಕ್ ಆಗ್ಬೋದು ಅಷ್ಟು ಮಾಡಕ್ ಪ್ರಯತ್ನ ಪಟ್ಟಿದೀವಿ. ಇನ್ನೂ ಒಳ್ಳೆ ಬಜೆಟ್ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು. ನಮಗೆ ಅದು ಕಾನ್ಫಿಡೆನ್ಸ್ ಸಿಕ್ಕಿದೆ. ಆ ವರ್ಕ್ ಮಾಡುವಾಗ ಗೊತ್ತಾಯ್ತು, ಇಲ್ಲ ಮಾಡ್ಬೋದು ಅಂತ ನಮಗೂ ಧೈರ್ಯ ಬಂದಾಗ ನಮ್ಮ ಪ್ರಯತ್ನದಲ್ಲಿ ನಾವು ಮಾಡಿದ್ದೀವಿ ಸರ್.
ಅಂದರೆ ಟೆಲಿಫಿಲಿಮ್ಗೆ ಎಷ್ಟು ಬೇಕು ಅಷ್ಟು ಕಂಟೆಂಟನ್ನು ಮಾಡ್ಕೊಂಡು ಇಟ್ಕೊಂಡಿದ್ದಾರೆ.
ಹ್ಞೂ ಸರ್, ಈಗ ಒಂದು ಸಿನಿಮಾ ನೋಡುವಾಗ ನಿಮಗೆ ಇದು ಈ ತರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಒಂದು ಫೀಲ್ ಸಿಗುತ್ತಲ್ಲ, ಅದನ್ನೆಲ್ಲ ಕೊಡಕ್ ಪ್ರಯತ್ನ ಪಟ್ಟಿದ್ವಿ.
ಯಾವ್ದಾದ್ರು ಪ್ಲಾಟ್ಫಾರ್ಮಲ್ಲಿ ರಿಲೀಸ್ ಮಾಡೋ ಪ್ಲಾನ್ ಇದೆಯಾ?
ಪ್ಲಾನ್ ಇದೆ ಸರ್, ಇನ್ನು ನಡೀತಾ ಇದೆ, ಡಿಸ್ಕಷನ್ ನಡೀತಾ ಇದೆ. ಇನ್ನು ಡಿಸೈಡ್ ಮಾಡಿಲ್ಲ ಯಾರಿಗೆ ಕೊಡಬೇಕು ಯಾವ ಥರ ಅಂತ. ಫಸ್ಟ್ ಪ್ರೀಮಿಯರ್ ಶೋ ಮಾಡ್ಬಿಡೋಣ, ಜನರ ಪ್ರತಿಕ್ರಿಯೆ ಎಲ್ಲ ನಿಮ್ಮ ಪ್ರತಿಕ್ರಿಯೆ ಯಾವ ಥರ ಇದೆ ನೋಡಿ ಮಾಡೋಣ ಅಂತ ಸರ್.
ಸರ್, ಇದು ಕಾಮಿಡಿ ಮತ್ತು ವೈಲೆನ್ಸ್ ಏನಾದರೂ ಈಕ್ವಲ್ ಆಗಿ ಹೋಗುತ್ತಾ, ಇಲ್ಲ ಯಾವುದನ್ನು ಜಾಸ್ತಿ ಮಾಡಿದ್ದೀರಾ?
ವೈಲೆನ್ಸ್ ಜಾಸ್ತಿ ಇದೆ ಮೇಡಮ್, ವೈಲೆನ್ಸ್.
ಹೊಸ ಪರಿಚಯ ಮನೋಜ್ ಮಂಜು ಅಂತ. ಈ ರಕ್ಕಸದೃಶ್ಯಾಂ ಅನ್ನೋ ಟೆಲಿಫಿಲ್ಮು ಮೊದಲಿಗೆ ನಮ್ಮ ಡೈರೆಕ್ಟರ್ ಅಭಿರಾಮ್ ಸರು ಒಂದು ಡಿಸ್ಕಷನ್ ಮಾಡಿ ಒಂದು ಒಳ್ಳೆ ಪ್ರೋಗ್ರಾಮ್ ಮಾಡೋಣ ಇದು ಅಂತ ಮಾತಾಡಿದ್ರು. ಮೊದಲಿಗೆ ಕ ಕತೆ ಕೇಳಿದ್ವಿ. ಕೇಳಿದಾಗ ತುಂಬ ಇಷ್ಟ ಆಯಿತು, ತುಂಬ ವೈಲೆನ್ಸ್ ಅನಿಸ್ತು. ಮತ್ತು ನಂದೊಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಒಂದು, ತುಂಬ ಚೆನ್ನಾಗಿದೆ. ಈಗಾಗಲೇ ಕೆಲವು ಸಣ್ಣ ಪುಟ್ಟ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಜವಾಬ್ದಾರಿ ನಿಭಾಯಿಸಿದ್ವಿ.
ಏನು ಕ್ಯಾರೆಕ್ಟರ್ ಮಾಡಿದ್ದಾರೆ ಇದರಲ್ಲಿ?
ಸರ್, ಇದರೊಂದು one of the villain character ಮಾಡಿದ್ದೀನಿ ಸರ್.
ಈ ಹಿಂದೆ ಯಾವ್ದಾದ್ರು ಮಾಡಿದ್ರಾ ಸರ್?
ಹಾಂ ಮೇಡಮ್.
ಸಿನಿಮಾ ಯಾವ್ದಾದ್ರು ಮಾಡಿದ್ರಾ ಹಿಂದೆ?
ಹಾಂ, ಈಗಾಗಲೇ ಮಾಡಿದ್ದೀನಿ ಮೇಡಮ್. ಲಾಸ್ಟ್ ಟೈಮು ಟಗರುಪಲ್ಯದಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ದೆ. ಆನಂತರ ಜೆ ಸಿ ಸಿನಿಮಾ ಡಾಲಿ ಪಿಕ್ಚರ್ಸಲ್ಲಿ ಅದರಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ದೆ. ಹೀಗೆ ಸಣ್ಣ ಪುಟ್ಟ ಒಂದು ನಾಲ್ಕೈದು ಸಿನಿಮಾದಲ್ಲಿ ಮಾಡಿದ್ದೀನಿ. ಅದಾದ ನಂತರ ನಮ್ಮ ಅಭಿರಾಮ್ ಅವ್ರು ಚಿಕ್ಕಿ ಒಂದು ಒಳ್ಳೆಯ ಅವಕಾಶ ಕೊಟ್ಟರು, ಜೊತೆಯಲ್ಲಿ ಕೆಲಸ ಮಾಡಿದ್ದೀವಿ, ತುಂಬ ಚೆನ್ನಾಗಿದೆ.
ಕತೆ ಹೇಳಿದಾಗ ಬರೀ ಎರಡೇ ನಿಮಿಷ ಎರಡೇ ನಿಮಿಷ ಪ್ರೊಡ್ಯೂಸರ್ ಪಿಚ್ಗೆ ಮಾಡೋಣ ಅಂತ ಹೇಳಿದರು. ಸರಿ, ನಾನು ಓಕೆ ಅಣ್ಣ ಮಾಡೋದ, ತಲೆ ಕೆಡಿಸ್ಕೊಬೇಡಿ ಮಾಡೋಣ ಅಂತ ಹೇಳಿದ್ದೆ. ನಾವು ಬರೀ ಪ್ಲ್ಯಾನ್ ಮಾಡಿದ್ದು ಶೂಟಿಂಗು ಎರಡೇ ದಿವಸ, ಎರಡೇ ನೈಟ್ ಎರಡೇ ದಿವಸ ಪ್ಲ್ಯಾನ್ ಮಾಡಿದ್ದು. ಮಳೆಯಲ್ಲಿ ಮಾಡೋವಂತ ಪ್ಲ್ಯಾನ್ ಇಲ್ಲ ಅವ್ರು ಹೇಳಿದ್ರು ನನಗೆ. ಸರಿ ಓಕೆ ಅಂತ ಹೇಳಿದ್ದೆ. ಆಮೇಲೆ ಸ್ವಲ್ಪ ದಿವಸ ಲೇಟ್ ಆಯ್ತಲ್ಲ, ಆಮೇಲೆ ಅವರೇ ಹೇಳಿದ್ರು ಸ್ವಲ್ಪ ಸ್ಕ್ರಿಪ್ಟ್ನ ಇನ್ನೂ ಬಿಲ್ಡಪ್ ಬಿಲ್ಡ್ ಮಾಡ್ತಾ ಇದ್ದೀನಿ ಅಂತಂದಾಗ, ಆವಾಗ ಮನೋಜರಾಗಲಿ ವಿನಯ್ ಆಕಾಶಕರಾಗಲಿ ಅವರೆಲ್ಲ ಬಂದು ಅವಾಗ ಹೇಳಿದ್ರು, ಈ ಥರ ಒಂದು ಮೂವಿ ಥರನೇ ಹೋಗಿ ಮಾಡೋಣ, ಟೆಲಿಫಿಲಮ್ ಥರನೇ ಅಂತ ಹೇಳಿದಾಗ ಕಥೆನ ಸ್ವಲ್ಪ ಬಿಲ್ಡ್ ಬಿಲ್ಡ್ ಮಾಡಿದ್ರು. ಸೊ ಕತೆ ಬಿಲ್ಡ್ ಮಾಡಿದಾಗ ಶೂಟಿಂಗ್ ಆಲ್ಮೋಸ್ಟು ಫಿಫ್ಟೀನಿಂದ ಟ್ವೆಂಟಿ ಡೇಸ್ವರೆಗೂ ಹೋಯ್ತು, ಚೆನ್ನಾಗಿ ನಡೀತು. ಬಟ್ ಮಧ್ಯದಲ್ಲೆಲ್ಲ ಸ್ವಲ್ಪ ಅಡೆತಡೆ ಆಯಿತು. ಬಟ್ ಆದರೂ ನಮ್ಮ ಡೈರೆಕ್ಟರ್ ಆಗಲಿ ಮತ್ತು ಮನೋಜರ್ ಆಗಲಿ ವಿನಯ್ ಆಗಲಿ ಅವ್ರು ಮೂರು ಜನ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ದಕ್ಕೆ ಇಲ್ಲಿ ಶೂಟಿಂಗ್ ಕಂಪ್ಲೀಟ್ ಆಗಿರೋದು.
ನೀವು ನೀವು ಈ ಹಿಂದೆ ಯಾವ ಸಿನಿಮಾದಲ್ಲಿ ಮಾಡಿದ್ದೀರಿ?
ಸರ್, ನಾನು ಪಾರಿತೋಷಕ ಅನ್ನೋದ್ರಲ್ಲಿ ಸೆಕೆಂಡ್ ಕ್ಯಾಮ್ರಾ ವರ್ಕ್ ಮಾಡಿದ್ದೆ ನಾನು. ಸೊ ಈಗ ಇನ್ನೊಂದು ಸಿನಿಮಾನು ಮಾಡ್ತಾ ಇದ್ದೇನೆ, ಕರ್ಮ ಅಂತ ಒಂದು ಮಾಡ್ತಾ ಇದ್ದೇನೆ. ಸೊ ಅದಿನ್ನು ಶೂಟಿಂಗ್ ಪ್ರೊಸೆಸ್ಸಲ್ಲಿದೆ. ಅದಾದಮೇಲೆ ನಮ್ಮ ಅಭಿರಾಮ್ ಅವರು ಅವ್ರು ನನಗೆ ಈ ಥರ ಮಾಡೋದಂತ ಹೇಳಿದ್ರು ಅವರು. ಸೊ ಪ್ಲ್ಯಾನ್ ಮಾಡ್ತಾ ಮಾಡಿದ್ವಿ ಸರ್.
ಇದು ಫಸ್ಟ್ ರಿಲೀಸ್ ಆಗ್ತಾ ಇರೋದು ಇವಾಗ?
ಹೌದು ಹೌದು ಸರ್, ಫಸ್ಟು ಆಲ್ರೆಡಿ ಪಾರಿತೋಷಕ ರಿಲೀಸ್ ಆಗಿದೆ, ರಿಲೀಸ್ ಆಗಿ ಓಡಿದೆ. ಸೊ ಈಗ ಪ್ರೀಮಿಯರ್ ಶೋ ಮಾಡ್ತಾ ಇದ್ದೀವಿ.
ಬೋರ್ವರ್ಸೋದಿಲ್ಲ, ಡೈರೆಕ್ಟ್ ಸ್ಟ್ರೈಟ್ ಆಗಿ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ನಾವೆಲ್ಲ ಥಿಯೇಟರ್ ಬ್ಯಾಕ್ಗ್ರೌಂಡಿಂದ ಬಂದಿದ್ದು, ಸಿನಿಮಾ ಮಾಡಬೇಕು ಅನ್ನೋ ಹಂಬಲ ಇತ್ತು. ಇವರು ನಮಗೆ ಥಿಯೇಟ್ರಲ್ಲಿ ಸಿಕ್ಕಿದ್ರು, ಹಂಗೆ ಕತೆ ಹೇಳಿದ್ರು. ನಾವು ಇದರಲ್ಲಿ ಮೊದಲನೇ, ಇದು ನಂದು ಇದೇ ಮೊದಲನೇ ಸಿನಿಮಾ ಮಾಡ್ತಾ ಇರೋದು. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ನ- ನೀವೆಲ್ಲರೂ ನೋಡಿ ಅದು ಹೆಂಗಿತ್ತು, ನಾವು ಹೆಂಗ್ ಮಾಡಿದೀವಿ ಅಂತ ರಿವ್ಯೂ ಕೊಡಬೇಕು. ಸರಿ ಇದೆಯಾ, ನಾವು ಇನ್ನೂ ಹೆಂಗ್ ಚೆನ್ನಾಗಿ ಮಾಡ್ಬೋದು, ಹೆಂಗ್ ಚೆನ್ನಾಗಿ ಮಾಡ್ಬೋದಿತ್ತು, ಏನ್ ಚೆನ್ನಾಗಿದೆ ಅನ್ನೋದನ್ನ ಹೇಳೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ.
ಕ್ಯಾರೆಕ್ಟರ್ ಯಾವ ರೀತಿ ಇದೆ ನಿಮಗೆ?
ನಮ್ದು ನಾನು ಇದರಲ್ಲಿ ನೆಗೆಟಿವ್ ಶರ್ಟ್ ಮಾಡಿದ್ದೀನಿ.
ಸುಮಾರು ಒಂದು ನಾಲ್ಕು ದಿನ ಪ್ಲ್ಯಾನ್ ಮಾಡಿ ಶೂಟ್ ಇದು. ಆಮೇಲೆ ಇದು ತುಂಬ ನೈಟ್ ಶೂಟ್ಸ್ಗಳಾಗಿ ಹೋಯ್ತು. ನಾವು ಕೆಲವೊಂದು ಕಾಡ್ ಸೀನ್ಗಳೆಲ್ಲ ಮಾಡಿದ್ದೀವಿ, ನೀವು ನೋಡಿದ್ರೆ ಗೊತ್ತಾಗತ್ತೆ. ಅದರಲ್ಲೆಲ್ಲ ಎಷ್ಟೋ ನೈಟ್ ಶೂಟ್ಗಳಲ್ಲಿ ಮಳೆ ಬಂದಾಗೆಲ್ಲ ಹೊರಲಾಡಿ ಬಿದ್ದು ಎಲ್ಲ ಎಷ್ಟೋ ಕಷ್ಟಪಟ್ಟು ಹುಳಗಳ ಕೈಯಲ್ಲೆಲ್ಲ ಕಚ್ಚಿಸ್ಕೊಂಡೆಲ್ಲ ಮಾಡಿಸ್ಕೊಂಡು ಬಂದಿದ್ದೀವಿ. ಒಟ್ಟಿನಲ್ಲಿ ನಿಮ್ಗೆ ಕೂತು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗಬೇಕು ಅಂತ ಒಂದು ನಮ್ಮ ಪ್ರಯತ್ನ ಆಗಿದೆ. Thank you.
Discuss ಮಾಡ್ತಾ ಇದ್ವಿ ಎಲ್ಲಿ ಹೋಗಿ ಮಾತಾಡೋಣ ಅಂತ. ಅವಾಗ ಬಂದಿದ್ದು ನಂಗೆ ಮನೋಜ್. ಮನೋಜ್ ಬಂದು, ಇಲ್ಲ ನನಗೊಂದು ಸ್ವಲ್ಪ ಪ್ಲಾ ಪ್ಲ್ಯಾನ್ ಇದೆ, ಆ ಪ್ಲ್ಯಾನ್ ಪ್ರಕಾರ ಹೋಗೋಣ ಅಂತಂದ್ರು. ಸರಿ ಸರ್ ಹೋಗೋಣ ಅಂತಂದ್ವಿ. ಅವಾಗ ಮನ್ ಪರಿಚಯ ಮಾಡಿಸಿದ್ದೆ ನಮ್ಮ ಎಡಿಟರ್ ಉಮೇಶ್ ಸರ್.
ನಮಗೆ ಅವ್ರ ಸಪೋರ್ಟ್ ತುಂಬಾ ಇದೆ ನಮಗೆ. ಉಮೇಶ್ ಸರ್ದು ಸ್ಟಾರ್ಟ್ ಮಾಡುವಾಗ ನಮ್ಗೆ ಒಂಥರ ಅನಿಸ್ತಿತ್ತು, ಹೆಂಗಪ್ಪ ಹೆಂಗೆ ಸಿನಿಮಾ ಮಾಡಿದವರು ತುಂಬಾ ವರ್ಕ್ ಮಾಡಿದ್ದಾರೆ, ಅವ್ರ ಹತ್ರ ಹೆಂಗ್ ಮಾಡ್ಸೋದು ಹೆಂಗ್ ಮಾತಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ. ಒಂದ್ ಹದಿನೈದು.
ಒಂದು ನೆಗೆಟಿವ್ ಶೇಡ್ ಮಾಡಿದ್ದೀನಿ. ಏನಂದರೆ ಪೊಲೀಸ್ ಕ್ಯಾರೆಕ್ಟ್ರು. ಸೊ ಒಂದು ಸ್ವಲ್ಪ ಸೈಕೋ ಪೊಲೀಸ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ರಿಹರ್ಸಲ್ ಹೆವಿ ಬೇಜಾನ್ ಕೊಟ್ಟಿದ್ದಾರೆ. ಸೊ ನೋಡೋರಿಗೆ ಮಾತ್ರ ಖುಷಿ ಆಗುತ್ತೆ. ಆ್ಯಂಡ್ ಈ ಟೀಮ್ ನೋಡಿದ್ರೆ ನನಗೂ ಭಾಳ ಖುಷಿ ಆಗುತ್ತೆ, ಯಾಕಂದರೆ ಭಾಳ ಕಷ್ಟಪಟ್ಟರು, ಆಮೇಲೆ ನೈಟ್ ಆ್ಯಂಡ್ ಡೇ ಕೆಲಸ ಮಾಡಿದ್ದಾರೆ. I am just proud of being with.